ಪಿಂಚಣಿ ಸಿಗದೆ ಪರದಾಡುತ್ತಿರುವ ಕಾಲಿಲ್ಲದ ವೃದ್ಧ. ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ. ತಾಲೂಕಿನ ಉಪ್ಪರಪೇಟೆ ಗ್ರಾಮದ ನಿವಾಸಿ ಸೈಯದ್ ಹುಸೇನ್ ಎಂಬವರ ಒಂದು ಕಾಲಿಲ್ಲ. ವಯಸ್ಸು ಎಂಬತ್ತು ಮೂರು ವರ್ಷ, ಓಡಾಡಲು ಆಗುತ್ತಿಲ್ಲ. ಊರುಗೋಲಿನ ಸಹಾಯದಲ್ಲಿ ನಿಂತರೂ ಮತ್ತೆ ಕೂರಕ್ಕಾಗಲ್ಲ. ಇಂತಹ ದಾರುಣ ಬದುಕಿನಲ್ಲಿ ನೊಂದು ಬೆಂದ ವೃದ್ಧನ ಜೀವನದಲ್ಲಿ ತಾಲ್ಲೂಕು ಆಡಳಿತ ಚೆಲ್ಲಾಟ ಆಡುತ್ತಿದೆ. ಅಸಡ್ಡೆ ಮತ್ತು ಬೇಜವಾಬ್ದಾರಿತನದಿಂದ ಮಾಡಿರುವ ಅನ್ಯಾಯದ ಅಕ್ರಮದಿಂದ ಬರುತ್ತಿದ್ದ ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ ಒಂದೆಡೆಯಾದರೆ, ಮತ್ತೊಂದೆಡೆ ಅನಾರೋಗ್ಯದ ಹಿನ್ನೆಲೆ ಔಷಧಿ ಖರೀದಿಸಲು ಒಂದೊಂದು ರೂಪಾಯಿಗೂ ಕಷ್ಟ ಬಂದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಬಡ ಕುಟುಂಬದ ಈತನಿಗೆ ಜಮೀನಿಲ್ಲ, ಗಂಡು ಮಕ್ಕಳಿಲ್ಲ. ಇದ್ದ ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಾರೆ. ಇದರ ನಡುವೆ ಬದುಕು ಸಾಗಿಸಲು ಹಲವಾರು ವರ್ಷಗಳಿಂದ ಸರ್ಕಾರ ನೀಡುತ್ತಿದ್ದ ವಿಕಲಚೇತನ ಯೋಜನೆಯ ಪಿಂಚಣಿ ಹಣವನ್ನು ನಂಬಿಕೊಂಡಿದ್ದ ಸೈಯದ್ ಹುಸೇನ್ ರವರಿಗೆ ಇತ್ತೀಚೆಗೆ ವೈದ್ಯಾಧಿಕಾರಿ ಮಾಡಿದ ಎಡವಟ್ಟಿನಿಂದ ಹುಸೇನ್ ರವರ ಜೀವನ ಒದ್ದಾಡುವಂತಾಗಿದ್ದು, ಸುಮಾರು ವರ್ಷಗಳಿಂದ ಬರುತ್ತಿದ್ದ ಒಂದು ಸಾವಿರದ ನಾನೂರು ರೂಪಾಯಿ ಪಿಂಚಣಿ ಹಣ ಕಳೆದ ಒಂಬತ್ತು ತಿಂಗಳುಗಳಿಂದ ಬರುತ್ತಿಲ್ಲ. ಸರ್ಕಾರದ ಗ್ಯಾರಂಟಿಗಳಲ್ಲೊಂದಾದ ಅಕ್ಕಿಯೂ ಸಿಗಲಿಲ್ಲ. ಅರ್ಧದಷ್ಟು ನೀಡುವ ಸಹಾಯಧನವೂ ಬಂದಿಲ್ಲ ಎಂಬ ನೋವಿನ ಹುಣ್ಣಿಗೆ ಮುಲಾಮು ಹಚ್ಚುವ ಕೆಲಸ ಮಾಡದ ಹಿನ್ನೆಲೆಯಲ್ಲಿ ಅವರ ಬದುಕು ಆಕ್ರಂದನದಿಂದ ಕೂಡಿದೆ. ಹಿರಿ ವಯಸ್ಸಿನ ಹುಸೇನ್ ರವರಿಗೆ ಆದ ಅನ್ಯಾಯಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ಮೊದಲು ಬರುತ್ತಿದ್ದ ಪಿಂಚಣಿ ಯೋಜನೆ ಹಣ ಮತ್ತು ಪಡಿತರ ಸಿಗುವಂತಹ ವ್ಯವಸ್ಥೆ ಕಲ್ಪಿಸಲು ಮುಂದಾಗುತ್ತಾರೋ ಇಲ್ಲವೋ ಕಾದು ನೋಡಬೇಕಿದ್ದು, ಹುಸೇನ್ ರವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕಾದದ್ದು ಮಾನವೀಯ ಮೌಲ್ಯದ ನೆಲೆಯಲ್ಲಿ ಅತ್ಯಗತ್ಯವಾಗಿದೆ.
क्या समझा पिंजिन नहीं है। नौ महीने से एक साल से ताल्लुक खा गया, फिर नहीं पूरे भाई को मैं जैसे काम करता हूँ, मुझे कुत्ता जमीन भी नहीं, मुझे हमारे बच्चे नहीं, मुझे चलता चलना मुश्किल हो गया। मैं क्या करना बोलो, मुझे सपोर्ट अब गवर्नमेंट ने तो सपोर्ट करना वाले कौन?
क्या बोलते हैं ऑफिस का अंदर?
वो तो बोलते हाँ होता रहो होता रहो, क्यों सब बदले का।
कितने रोज हुआ पेंशन आपको?
नौ महीना हुआ।
नौ महीने नहीं आ रहा।
नहीं, कल साल छह महीने लगा ही हुआ, उसके बाद नहीं है वो।